Bengaluru metro ಇದೀಗ ಮತ್ತಷ್ಟು ಸ್ಮಾರ್ಟ್ ಆಗಿದೆ. ಟಿಕೆಟ್ಗೋಸ್ಕರ ಜನರು ಕ್ಯೂ ನಿಲ್ಲುವಂತಹ ಪ್ರಮೇಯ ಇದೀಗ ಎದುರಾಗೋದೇ ಇಲ್ಲ. ಹೊಸದಾಗಿ ಆಟೋಮ್ಯಾಟಿಕ್ ಟಿಕೆಟ್ ಪರಿಚಯಿಸಿದೆ BMRCL. ಎಲ್ಲಾ ಸ್ಟೇಷನ್ಗಳಲ್ಲೂ ಕೂಡ ಸೆಲ್ಫ್ QR code machine ಅನ್ನ ಅಳವಡಿಸಲಾಗಿದೆ. ಪ್ರಯಾಣಿಕರ ಅನುಕೂಲಕ್ಕಾಗಿ ಬಂದಿದೆ ಈ ಕ್ವಿಕ್ ಆಟೋಮ್ಯಾಟಿಕ್ ಟಿಕೆಟ್ ಮಷಿನ್. ಮೊದಲ ಹಂತದಲ್ಲಿ ಎರಡು ನಿಲ್ದಾಣಗಳಲ್ಲಿ ಈ ಆಟೋಮ್ಯಾಟಿಕ್ ಮಷಿನ್ ಅನ್ನ ಪರಿಚಯ ಮಾಡಲಾಗಿದೆ. MG road ಮತ್ತು ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನ್ ಅಲ್ಲಿ ಕಾರ್ಯ ನಿರ್ವಹಿಸುತ್ತೆ. ಸೆಲ್ಫ್ QR code machine ಅಳವಡಿಕೆ ಮಾಡಲಾಗಿದೆ. ಈ ಮಷಿನ್ ನಿಂದ ಪ್ರಯಾಣಿಕರೇ ನೇರವಾಗಿ ಮೆಟ್ರೋ ಟಿಕೆಟ್ ಅನ್ನ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಇದರಿಂದ ಮೆಟ್ರೋ ಸಂಚಾರ ಈಗ ಮತ್ತಷ್ಟು ಸುಲಭ ಆಗುತ್ತೆ. Self use QR code machine ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಈ ಬಗ್ಗೆ ವಿಡಿಯೋ ಸಮೇತ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದಾರೆ ಮೆಟ್ರೋ ಕಡೆಯಿಂದ. ಯಾಕಂತಂದ್ರೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಇದೇ self QR code machine. So ಇದರ ಮೂಲಕ ನಾವೇನೇ ಟಿಕೆಟ್ ಅನ್ನ ಪಡೆಯಬಹುದು. ಕ್ಯೂ ನಿಂತ್ಕೊಳ್ಬೇಕು, ಹೋಗಬೇಕು, ವೆಯ್ಟ್ ಮಾಡಬೇಕು, ಚಿಲ್ಲರ ಸಮಸ್ಯೆ ಇದ್ಯಾವುದೂ ಕೂಡ ಎದುರಾಗೋದಿಲ್ಲ. ಸದ್ಯಕ್ಕೆ ಎರಡು ಕಡೆ ಇದನ್ನ ಅಳವಡಿಸಲಾಗಿದೆ.
ಎರಡು ಲ್ಯಾಂಗ್ವೇಜಸ್ ಇರ್ತಾವೆ, ಒಂದು ಕನ್ನಡ ಆದ್ರೆ ಇಂಗ್ಲೀಷ್.
ಓಕೆ ಓಕೆ ಹ್ಞೂ.
ಸಪೋಸ್ ಇಂಗ್ಲೀಷ್ ಅಂದರೆ just click on this English and enter station destination, enter station code ಅಂತಿದೆ.
destination.
Choose destination, station code.
okay okay, ಆ ಕೋಡ್ ಎಲ್ಲಿದೆ?
Suppose station code ಇಲ್ಲಿದೆ ನೋಡಿ, ಈ ಸ್ಟೇಷನ್ ಕೋಡ್ ಇದೆಯಲ್ಲ, ಹಾಂ, ಅವೆಲ್ಲ code, station codes.
ಓಕೆ, ಇಲ್ಲಿ ಸೈಡಲ್ಲಿರೋ ನಂಬರ್ಸು. Okay,
So okay, then 101
ಒಂದು ನಿಮಿಷ ಇರಿ. 101. Okay okay
ಇಲ್ಲಿ ಎಂಟರ್ ಮಾಡೋದಲ್ಲಿ 101. Okay, just press. So number of passenger 1 or 2 or 3 or suppose 1,
okay.
ದಯವಿಟ್ಟು ಗಮನಿಸಿ,
26 rupees fare, direct Attiguppe.
ಹಾಂ,
ನಿಲ್ದಾಣದ ಕಡೆಗೆ
ಓಕೆ.
And code and number ಹಾಕಿದ್ರೆ ಡೈರೆಕ್ಟ್ ಅತ್ತಿಗುಪ್ಪೆನ ಅಂತ ಬರುತ್ತೆ.
ಹಾಂ,
So then click,
platform ಅನ್ನು ಪ್ರವೇಶಿಸಲಿದೆ. ದಯವಿಟ್ಟು ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರವಿರಿ ಮತ್ತು ರೈಲು
please wait, scan QR code.
ಯಾವುದು ಫೋನ್ಪೇ ಮೂಲಕ ಸ್ಕ್ಯಾನರ್?
ಹಾಂ, ಫೋನ್ ಪೇ.
ಹಾಂ, ತೆಗೀರಿ ಇದನ್ನು. ನೆಕ್ಸ್ಟ್.
ಇದು ಟಿಕೆಟ್. ಈ ಟಿಕೆಟ್ ಅನ್ನು ತಗೊಂಡೋಗಿ ಅಲ್ಲಿ ಡೋರಲ್ಲಿ ಸ್ಕ್ಯಾನ್ ಮಾಡಿ.
ಓಕೆ, ಎಲ್ಲಿ ಸರ್?
ಇಲ್ಲಿ
ದಯವಿಟ್ಟು ಗಮನಿಸಿ, ಪ್ಲಾಟ್ಫಾರ್ಮ್ನ
ಹಾಂ,
ಬಾಕ್ಸಲ್ಲಿ
ಅಂಚಿನಿಂದ ದೂರವಿರಿ ಮತ್ತು ರೈಲು
ಡೋರ್.
ಓಕೆ.
ಹತ್ತುವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.